ರಾಷ್ಟ್ರೀಯ ಎನ್ಸ್ಕೊಂಡು ನಮ್ಮ ಜಿಲ್ಲೆಯ ನಾಯಕರಾದ ಬಸನಗೌಡರವರೆಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ನಾಯಕರ ಬಗ್ಗೆ, ರಾಹುಲ್ ಗಾಂಧಿಯವರ ಬಗ್ಗೆ ಬಹಳ ಅವಹೇಳನಕಾರಿ ಮಾತಾಡ್ತಿದ್ದಾರೆ. ಅದರ ಕುರಿತು ಇತ್ತೀಚೆಗೆ ಬಸನಗೌಡರು ರಾಹುಲ್ ಗಾಂಧಿಯವರನ್ನ ಟೀಕಿಸುತ್ತಾ, ರಾಹುಲ್ ಗಾಂಧಿ ಯಾರಿಗೆ ಹುಟ್ಟಿದಾನೆ, ಮುಸ್ಲಿಮರು ಹುಟ್ಟಿದಾನೋ ಕ್ರಿಶ್ಚಿಯನ್ರಿಗೆ ಹುಟ್ಟಿದಾನೋ, ಯಾರಿಗೆ ಹುಟ್ಟಿದಾನೆ ಅಂತೇಳಿ ಬಹಳ ಅವಹೇಳನಕರವಾಗಿ ಮಾತನಾಡಿದರು. ಅದನ್ನು ಈ ಸಂದರ್ಭದಲ್ಲಿ ಮೊದಲನೇದಾಗಿ ನಾವು ಖಂಡಿಸ್ತೀವಿ. ಬಸನಗೌಡರು ಇದೇ ಬಿಜಾಪುರ ನಗರದಲ್ಲಿ ಮುಸ್ಲಿಂ ಟೋಪಿಯನ್ನು ಹಾಕೊಂಡು ಗಲ್ಲಿ ಗಲ್ಲಿಗಳಲ್ಲಿ ತಿರುಗಾಡಿ ಮುಸ್ಲಿಮರು ಮನೆ ಮನೆ ತಿರುಗ್ತಾ ಇದ್ರು. ಅವಾಗ ಜನ ಮಾತಾಡ್ತಿದ್ರು, ಇವ ಯಾರಿಗೆ ಹುಟ್ಟ್ಯಾನ, ಮುಸ್ಲಿಂ ಟೋಪಿ ಹಾಕೊಂಡು ತಿರುಗಾಡ್ತಾ ಇದ್ದಾನಲ್ಲ, ಇವ ಏನು ಮುಸ್ಲಿಮರಿಗೆ ಹುಟ್ಟ್ಯಾನ ಏನು ಹಿಂದೂರಿಗೆ ಹುಟ್ಟ್ಯಾನ ಅಂತ ಮಾತಾಡ್ತಿದ್ರು. ನಾವು ಕೇಳಿಸಿ ನಾವು ಕೇಳಿದ್ದು. ಆದ್ರೂ ಅದ್ರ ಬಗ್ಗೆ ನಾವು ಗಮನ ಕೊಟ್ಟಿರ್ಲಿಲ್ಲ. ಈಗ ಅದು ನಮಗೆ ನೆನಪಾಗ್ತಾ ಇದೆ. ಇದನ್ನ ಹಿಂಗೆ ಮಾತಾಡ್ತಿದ್ರಲ್ಲ ಅಂತೀವಿ, ಹಿಂಗೆ ಯಾಕೆ ಮಾತಾಡ್ತಾನೆ? ಅವನಿಗೆ ಬಸನಗೌಡರಿಗೆ ತನ್ನ ಹುಟ್ಟಿನ ಬಗ್ಗೆ ವಿಶ್ವಾಸ ಇಲ್ಲ, ಏನು ಎಲ್ಲಿ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ, ಎಲ್ಲಿ ಹುಟ್ಟಿನ ಅನ್ನೋದು ವಿಶ್ವಾಸ ಇಲ್ಲ ಅಂತ ಅನಿಸ್ತದೆ ನಮ್ಗೆ. ಆಮೇಲೆ ಇದೇ ಥರ ಮಹಾರಾಷ್ಟ್ರದ ಬಿಜೆಪಿ ಬೆಂಬಲಿತ ಶಿಂದೆ ಬಣದ ಸಂಜಯ್ ಗಾಯಕ್ವಾಡ್ ರಾಹುಲ್ ಗಾಂಧಿಯವರ ನಾಲಿಗೆ ಕತ್ತರಿಸಿದವರಿಗೆ ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದರು. ಅದೇ ಥರ ಪಂಜಾಬಿನ ಒಬ್ಬ ಮಾಜಿ ಶಾಸಕ, ಕಾಂಗ್ರೆಸ್ದಲ್ಲೇ ಬೆಳೆದು ಕಾಂಗ್ರೆಸ್ಸಿನ ಶಾಸಕ ಆಗಿ ಹೋದಂಥ ಒಬ್ಬ ವ್ಯಕ್ತಿ ರಾಹುಲ್ ಗಾಂಧಿಯವರನ್ನ ಮುಗಿಸ್ತೇನೆ, ನಿನ್ನ ಅಜ್ಜಿಗಾದ ಪರಿಸ್ಥಿತಿ ನಿನಗೆ ಮಾಡ್ತೇನೆ ಅಂತೇಳಿ ಹೇಳ್ತಾರೆ. ಅದೇ ಥರ ಅದರ ನಂತರ ಯು ಪಿನಲ್ಲಿ ಒಬ್ಬ ಶಾಸಕ ರಾಹುಲ್ ಗಾಂಧಿಯನ್ನ ದೇಶದ್ರೋಹಿ ಅಂತ ಹೇಳಿ ಮಾತಾಡಿದ. ಒಬ್ಬ ಕೇಂದ್ರ ಸಚಿವ ರಾಹುಲ್ ಗಾಂಧಿಯನ್ನ ಮುಗಿಸ್ತೀವಿ ಅಂತ ಹೇಳಿ ಹೇಳ್ತಾ ಇದ್ರು. ದಿಲ್ಲಿಯಿಂದ ಇಲ್ಲಿಯವರೆಗೆ ಇಷ್ಟೆಲ್ಲ ಅಸಂಸ್ಕೃತಿ, ಅನಾಗರಿಕತೆ ಮಾತುಗಳನ್ನು ಮಾತಾಡ್ತಾ ಇದ್ರು ಸಹಿತ, ಒಬ್ಬ ಪ್ರತಿಪಕ್ಷದ ನಾಯಕ ಒಂದು ಪಕ್ಷದ ನಾಯಕನನ್ನ ಈ ತರ ಮಾತಾಡ್ತಾ ಇದ್ರು ಸಹಿತ ಇವತ್ತಿನವರೆಗೆ ಮೋದಿಯವರಾಗ್ಲಿ ಅಮಿತ್ ಶಾ ಆಗ್ಲಿ ನಾವು ದೇಶದ ಸಂಸ್ಕೃತಿಯನ್ನು ಕಾಪಾಡ್ತೀವಿ ಅಂತ ಹೇಳಿ ಕೊಚ್ಚಿಕೊಳ್ಳುವ ಮೋಹನ್ ಭಾಗವತ್ ಅವರಾಗ್ಲಿ, ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರಾಗ್ಲಿ ಈ ವಿಷಯದ ಬಗ್ಗೆ ಚಕಾರ ಶಬ್ದ ಎತ್ತಿಲ್ಲ. ಅಂದ್ರೆ ಇದೇ ಸಂಸ್ಕೃತಿನ, ಇದೇ ಸಭ್ಯತೆನ, ಇದೇ ದೇಶ ಪ್ರೇಮನ ಇವ್ರದ್ದು.
ನಾಚಿಕೆ ಇವರೆಲ್ಲ. ಇದೆಲ್ಲ ಕೇಳಿನೂ ಸುಮ್ ಕೂತಾರಂದ್ರೆ ಇವ್ರು ನಾಚಿಕೆ ಮಾನ ಮರ್ಯಾದಿಲ್ಲ ಅಂತ ಅರ್ಥ. ಇವ್ರಿಗೆ ಏನೂ ಬೇಕಾಗಿಲ್ಲ, ಅಧಿಕಾರ ಬೇಕಾಗಿದೆ, ಹಣ ಬೇಕಾಗಿದೆ ಇವ್ರಿಗೆ. ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ ಅಲ್ಲ. ಆಮೇಲೆ ಬಸನಗೌಡರು ಹೋದಲ್ಲಿ ಬಂದಲ್ಲಿ ಕೇವಲ ಹಿಂದೂ ಮುಸ್ಲಿಂ ಪಾಕಿಸ್ತಾನ್, ಹಿಂದೂ ಮುಸ್ಲಿಂ ಪಾಕಿಸ್ತಾನ್ ಮಾತಾಡ್ತಾ ಇರ್ತಾರೆ. ಅವರು ಇಷ್ಟು ಸ್ತೋತ್ರ ಮಾಡೋ ಬದಲಿನೇ ಅವ್ರ ಮನೆ ದೇವರಿಗೆ, ಮನೆ ಹಿರಿಯರ ಸ್ತೋತ್ರ ಮಾಡಿದ್ರೆ ಅವರು ಪುಣ್ಯ ಲಭಿಸ್ತಿತ್ತು. ದಿನ ಹೊತ್ತೊಂಟ್ರು ಹೊತ್ತು ಮುಳುಗುವವರೆಗೆ ಮುಸ್ಲಿಮರ ಪಾಕಿಸ್ತಾನದ ಸ್ತೋತ್ರನೇ ಮಾಡ್ತಾ ಇದ್ದಾರೆ ಅವರು. ಔರಂಗಜೇಬ, ಟಿಪ್ಪು ಸುಲ್ತಾನ್ ಇವು ಬಿಟ್ಟರೆ ಹತ್ತು ನಿಮಿಷ ಅವ್ರು ಮಾತಾಡಬೇಕು. ಒಂದೇ ವೇದಿಕೆಯಲ್ಲಿ ನಮ್ಮ ಜೊತೆ ಬರ್ಬೇಕು ಅವರು. ಈ ವಿಷಯ ಬಿಟ್ಟು ದೇಶದ ಬಗ್ಗೆ, ರಾಜ್ಯದ ಬಗ್ಗೆ, ಜಿಲ್ಲೆಯ ಬಗ್ಗೆ ಮಾತಾಡಬೇಕು. ನಾವು ನಾವು ಅವ್ರಿಗೆ ಆಹ್ವಾನ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಇವು ಬಿಟ್ಟರೆ ಅವ್ರಿಗೆ ಉಸಿರಾಟನೇ ಇಲ್ಲ. ಇವೇ ಅವ್ರು ಉಸಿರಾಟ ಆಗಿಬಿಟ್ಟಿದಾವೆ ಇವತ್ತು. ನಾಲಿಗೆ ಹದ್ದು ಬಸ್ತಿನಲ್ಲಿ ಇಟ್ಕೋಬೇಕಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಪ್ರಚೋದನಕಾರಿಗಳು ಭಾಷಣ ಮಾಡಿ ಗಲಭೆ ಎಬ್ಬಿಸುವುದು, ದಂಗೆ ಎಬ್ಬಿಸುವುದು ಅವ್ರ ಉದ್ದೇಶ ಇದೆ. ಅವ್ರ ಉದ್ದೇಶ ಈಡೇರುವುದಿಲ್ಲ. ಅಂಬೇಡ್ಕರ್ ಹಾಗೆ ಹೇಳಿದ್ರು, ಅಂಬೇಡ್ಕರ್ ಹೀಗೆ ಹೇಳಿದ್ರು, ಸಂವಿಧಾನ ಹಾಗಿದೆ, ಸಂವಿಧಾನ ಹೀಗೆ ಹೇಳಿದೆ. ಸಂವಿಧಾನದ ಬಗ್ಗೆ ಇವ್ರಿಗೆ ನಾಲೆಜ್ ಇಲ್ಲ, ಅದ್ರ ಗಂಧಗಾಳಿ ಗೊತ್ತಿಲ್ಲ ಇವ್ರಿಗೆ. ಅಂಬೇಡ್ಕರ್ ಏನು ಬರೆದಿದ್ದಾರೆ ಅದರಲ್ಲಿ ಅನ್ನೋದು ಗೊತ್ತಿಲ್ಲ ಇವ್ರಿಗೆ. ಅಂಬೇಡ್ಕರ್ ಮುಸ್ಲಿಮರನ್ನ ಪಾಕಿಸ್ತಾನ ಕಳ್ಸಂತ ಬರೆದ್ರು, ಅಂಬೇಡ್ಕರ್ ಮುಸ್ಲಿಮರನ್ನ ಹಾಗೆ ಹೇಳಿದ್ರು, ಹೀಗೆ ಹೇಳಿದ್ರು. ನೀವು ಒಂದು ಅರಿವಿನಲ್ಲಿ ಇಟ್ಕೊಳ್ಳಿ, ನಿಮಗೆ ಬುದ್ಧಿ ಇದ್ರೆ ತಿಳ್ಕೊಳ್ಳಿ. ನಾನು ಹಿಂದೂ ಆಗಿದ್ದೇನೆ, ಸಾಯಿವರೆಗೆ ಹಿಂದೂ ಆಗಿರುವುದಿಲ್ಲ, ಅದಕ್ಕಾಗಿ ನಾನು ಹಿಂದೂ ಧರ್ಮ ಬಿಟ್ಟು ಬೌದ್ಧ ಧರ್ಮ ಸ್ವೀಕಾರ ಮಾಡ್ತೇನೆ ಅಂತ ಹೇಳೋದು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದಾರೆ. ಇದು ಏನಾರ ನಿಮಗೆ ನೆನಪಿದೆಯಾ? ಇದು ಏನಾರ ಇತಿಹಾಸದ ಅರಿವಿದೆಯಾ ನಿಮ್ಗೆ? ಇನ್ನ ಅಂಬೇಡ್ಕರ್ ಅವ್ರ ಬಗ್ಗೆ, ದಲಿತರ ಬಗ್ಗೆ ನಿಮಗೆ ಬಹಳ ಕಾಳಜಿ ಇದ್ರ ಬಹಳ ಓಲೈಸ್ತೀರಿ ನೀವು ಎಲ್ಲ ಭಾಷೆಗೆ. ಎದಕ್ಕೆ ಓಲೈಸ್ತೀರಿ? ದಲಿತರನ್ನು ಓಲೈಸ್ಬೇಕಂತ ಹೇಳಿ. ಇಡೀ ದೇಶದಲ್ಲಿ ದಲಿತರ ಮೀಸಲಾತಿಯನ್ನು ಕಿತ್ಕೊಳ್ಳುವ ಹುನ್ನಾರ ನಡೆದಿದೆ. ಇವರು ಬಿಜೆಪಿ ಸರ್ಕಾರ ಬಂದ ತಕ್ಷಣ ಎಲ್ಲಾ ಸಾರ್ವಜನಿಕ ವಲಯದ ಉದ್ಯಮಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ದೇಶ ಲಾಸ್ ಆಗಿಲ್ಲ, ಅವು ಕಂಪನಿಗಳು ಹಾಳಾಗಿಲ್ಲ, ಉದ್ಯಮಿಗಳು. ಕೇವಲ ಅದರಲ್ಲಿರುವ ಮೀಸಲಾತಿಯನ್ನು ಹೊಡೆದು ಓಡಿಸಬೇಕು, ಮೀಸಲಾತಿಯನ್ನು ಅವ್ರು ತೆಗಿಬೇಕು, ದಲಿತರನ್ನ ಹಿಂದುಳಿದವರನ್ನ ಹಿಂದುಳಿದವರಾಗಿ ಉಳಿಸ್ಬೇಕು ಅಂತ ಹೇಳಿ ಅವ್ರು ಮಾಡ್ತಾ ಇದ್ದಾರೆ. ಅದು ಹುನ್ನಾರದಿಂದ ಅವ್ರು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಚಕಾರ ಶಬ್ದ ಎತ್ತುದಿಲ್ಲ ನೀವು. ನಿಮ್ಮ ಪಕ್ಷದ ನಾಯಕ ಏ ನಾವು ದಲಿತರು ನಮ್ಗೆ ಬೇಕಾದವರು ಅದಾರೆ, ನಾವು ದಲಿತರು ಉದ್ಧಾರ ಮಾಡ್ತೀವಿ, ಇಂಥವೆಲ್ಲ ಮಾಡಬೇಡ್ರಿ ಅಂತ ಹೇಳಿ ನೀವು ಕೇಂದ್ರ ಸಚಿವರಾದವರು, ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು, ಮಾನ ಮರ್ಯಾದೆ ಇದ್ರದ್ದು ಕೇಳಿ ನೀವು.
ಆಮೇಲೆ ನೀವು ಯಾವ ಪುಸ್ತಕ ಓದಿರಿ ಅಂಬೇಡ್ಕರ್ ಸಾಹೇಬರದು? ಆ ಪುಸ್ತಕ ತಗೊಂಡು ಬನ್ನಿ. ನೀವು ಆರ್ ಎಸ್ ಎಸ್ ದವರು ಬರ್ದಿದ್ದ ಪುಸ್ತಕ ಓದಿರಿ, ನೀವು ನೈಜ ಪುಸ್ತಕ ಓದಿಲ್ಲ. ಓದಿದ್ರೆ ಸುಳ್ಳು ಹೇಳೋದೇ ನಿಮ್ದೊಂದು ಜಾಯಮಾನ ಆಗಿಬಿಟ್ಟಿದೆ. ಪ್ರಚೋದನಕಾರಿ ಹೇಳೋದು, ಸುಳ್ಳು ಹೇಳೋದು, ದಲಿತರನ್ನು ಓಲೈಸೋಕೆ ಇಂಥ ಶಬ್ದ, ಇಂಥ ವಾಕ್ಯಗಳು ಮಾತಾಡ್ತಾ ಇದ್ದೀರಿ ನೀವು. ಎಲ್ಲರಿಗೂ ಗೊತ್ತಾಗಿಬಿಟ್ಟಿದೆ ನಿಮ್ಮ ಬಣ್ಣ. ರಾಹುಲ್ ಗಾಂಧಿ ಮೀಸಲಾತಿ ಬಗ್ಗೆ ವಿರುದ್ಧ ಮಾತಾಡಿದ್ದಾರೆ, ಎಲ್ಲಾ ಕಡೆ ಬಂದಿದೆ. ಅವ್ರು ಏನ್ ಮಾತಾಡಿದಾರೆ ಅಂತ ಕೇಳಿದ್ರೆ ಅಲ್ಲಿ ಒಬ್ಬ ಪತ್ರಕರ್ತ ಪ್ರಶ್ನೆ ಮಾಡ್ತಾನೆ ಆಂಕರ್ ಸಂದರ್ಶನದಲ್ಲಿ, ಭಾರತ ಭಾರತದಲ್ಲಿ ಮೀಸಲಾತಿ ಇನ್ನೂ ಎಷ್ಟು ವರ್ಷ ಮುಂದುವರಿತದೆ ಅಂತ ಕೇಳ್ತಾನೆ ಅವನು. ಅವಾಗ ಅವ್ರು ಏನ್ ಹೇಳ್ತಾರಂದ್ರೆ, ಎಲ್ಲಿಯವರೆಗೆ ಅಸ್ಪೃಶ್ಯತೆ ಇರ್ತದೆ ಅಲ್ಲಿವರೆಗೆ ಮುಂದುವರಿತದೆ, ಅದರ ನಂತರ ನಮ್ಮ ಪಕ್ಷ ವಿಚಾರ ಮಾಡ್ತದೆ, ಸಮಾನತೆ ಬರಬೇಕು ನಮ್ಮ ದೇಶದಲ್ಲಿ. ಅದರ ಅರ್ಥ ಏನಂದ್ರೆ ಸಮಾನತೆ ಬರಬೇಕು, ಸಮಾನತೆಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ನೀವು ಯಾವ ಸಮಾನತೆ ಇದೆ? ದಲಿತರು ಸರಿಯಾಗಿ ಕಟಿಂಗ್ ಮಾಡ್ಕೊಂಡು ತಿರುಗಾಡಿದ್ರೆ ಕೊಲೆ ಮಾಡ್ತೀರಿ, ಅವ್ರದ್ದು ಮದುವೆ ಮರವಣಿಗೆ ಮಾಡಿದ್ರೆ ಕೊಲೆ ಮಾಡ್ತೀರಿ. ದಲಿತರ ಹೆಣ್ಮಕ್ಳನ್ನು ಕೆಡಿಸಿ ಪೊಲೀಸ್ ಸ್ಟೇಷನ್ ಹೆಣ ಪೊಲೀಸ್ ಸ್ಟೇಷನ್ದಾಗ ಸುಡ್ತಿರುವ ಪೊಲೀಸರು ಸುಡ್ತಾರ ಸ್ಮಶಾನದಾಗ. ಆ ದಲಿತರ ತಾಯಿ ತಂದೆ ಕೊಡೋದಿಲ್ಲ. ಇನ್ನೂ ಇಂಥವು ನೂರದಾವ. ಅವ್ರದ್ದು ಏನು ಹಕ್ಕುಗಳು ಕಸ್ಕೊಳ್ತಾ ಇದ್ದೀರಿ? ಇದು ದಲಿತ ಪ್ರೇಮ ನಿಮ್ದು? ಏ ರಾಹುಲ್ ಗಾಂಧಿ ಹಿಂಗ್ ಹೇಳಿದ್ರು, ರಾಹುಲ್ ಗಾಂಧಿ ಹಿಂಗ್ ಹೇಳಿದ್ರು, ಹಾಂಗೆ ಹೇಳಿದ್ರು, ಸುಳ್ಳು ಹಬ್ಬಿಸುವುದೇ ನಿಮ್ದೊಂದು ಕೆಲಸ. ಅದರೊಳಗೆ ನಿಮ್ಮದೊಂದು ಇಲಾಖೆನೇ ಅದ. ಅದಕ್ಕೆ ವಾಟ್ಸಪ್ ಯೂನಿವರ್ಸಿಟಿ ಅಂತ ಇಟ್ಟಿದ್ರೆ ಯೂನಿವರ್ಸಿಟಿದ ಅರ್ಥ ಗೊತ್ತಿದೆ ನಿಮ್ಗೆ? ವಾಟ್ಸಪ್ ಯೂನಿವರ್ಸಿಟಿ ಸುಳ್ಳು ಹಬ್ಬಿಸೋದಕ್ಕೆ ವಾಟ್ಸಪ್ ಯೂನಿವರ್ಸಿಟಿ ಅಂತ ಇಟ್ಟಿದ್ರಿ. ನಿಮ್ಗೆ ಯೂನಿವರ್ಸಿಟಿ ಅರ್ಥ ಗೊತ್ತಿದೆಯಾ? ವಿಶ್ವವಿದ್ಯಾಲಯದ ಅರ್ಥ ಗೊತ್ತಿದೆಯಾ? ಬಿಜೆಪಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುಸ್ಲಿಮರು, ದಲಿತರು, ಹಿಂದುಳಿದವರು ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅದರ ಅರಿವು ನಿಮಗಿಲ್ಲ. ಇನ್ನ ಟಿಪ್ಪು ಸುಲ್ತಾನ್ ಮಾತಾಡ್ತೀರಿ. ಟಿಪ್ಪು ಸುಲ್ತಾನ್ ಅವ್ರ ಹೆಸರನ್ನ ನಾಲ್ಗೆ ಮೇಲೆ ತಗೊಳ್ಳೋ ಅರ್ಹತೆನೂ ನಿಮಗಿಲ್ಲ ಬಸನಗೌಡರಿಗೆ. ಅವರು ಧೂಳಿನ ಸಮಾನ ಆಗುದಿಲ್ಲ ನೀವು. ಇಡೀ ರಾಷ್ಟ್ರ ಇತಿಹಾಸದಲ್ಲಿ ಮುಸ್ಲಿಮರು ಬರ್ದಿಲ್ಲ ಅವ್ರ ಬಗ್ಗೆ ಇತಿಹಾಸ, ಮುಂದುವರೆದವರು ಬರ್ದಾರೆ. ಶರ್ಮಾನಂತವರು ಒಬ್ಬರು ಬ್ರಾಹ್ಮಣ ಸಮಾಜದವರು, ಮುಂದುವರೆದವರು, ಶಿಕ್ಷಣವಂತರು, ಅವರು ಇತಿಹಾಸ ಬರೆದಿದ್ದಾರೆ. ಈ ದೇಶದ ಅಪ್ರಪತಿ ಅಪ್ರತಿಮ ಹೋರಾಟಗಾರ ಮೈಸೂರು ಹುಲಿ ಅಂತೇಳಿ ಬರೆದು ಕೊಟ್ಟಿದ್ದಾರೆ. ಯಾರು ಮುಸ್ಲಿಮರು ಬರೆದು ಕೊಟ್ಟಿಲ್ಲ ಅದು. ಈ ಸುಮಾರು ಹತ್ತು ವರ್ಷಗಳಿಂದ ನೀವು ಆರ್ ಎಸ್ ಎಸ್ ದವರು ಅದನ್ನ ಹಿಂದೂ ಮುಸ್ಲಿಂ ಮಾಡಬೇಕು, ಟಿಪ್ಪು ಸುಲ್ತಾನರನ್ನ ಅವಹೇಳನ ಮಾಡಿದ್ರೆ ಹಿಂದೂಗಳು ಹೊರಟು ತಗೋಬೇಕು, ಅವ್ರು ಅವಹೇಳನ ಮಾಡ್ಬೇಕಂತ ತಿಳ್ಕೊಂಡು ನೀವು ಹೊಸ ಇತಿಹಾಸ ಬರೆದು ಆರ್ ಎಸ್ ಎಸ್ ದಡಿಯಲ್ಲಿದ್ದವರು ಇತಿಹಾಸ ಬರೆದು ಅದನ್ನ ನೀವು ಇದು ಹೇಳ್ಕೊಂಡು ಓಡಾಡ್ತಾ ಇದ್ದೀರಿ. ನೀವು ನೆನ್ಪಿಟ್ಕೋಬೇಕು, ನೈಜ ಇತಿಹಾಸವನ್ನು ಓದಬೇಕು. ಈ ದೇಶದಲ್ಲಿ, ಮೈಸೂರು ರಾಜ್ಯದಲ್ಲಿ ದಲಿತರನ್ನ ಕುಬ್ಸ ತೊಡ್ಲಾರ್ದಂಗ ಅವ್ರ ಎದೆ ಓಪನ್ ಇರಂಗ ತಿರುಗಾಡ್ಬೇಕು, ಮೊಲೆ ಮೊಲೆ ತೆರಿಗೆ ಅಂತ ಹೇಳಿ ಹಾಕ್ತಿದ್ರು. ಎಂತ ಅವಹೇಳನಕಾರಿ ಇದು. ಅದನ್ನ ಬಂದ್ ಮಾಡಿದ್ರು ಟಿಪ್ಪು ಸುಲ್ತಾನ್ ಅವರು. ನಮ್ಮ ಎದೆ ಮುಚ್ಕೊಂಡ್ರೆ ಸ್ತ್ರೀಯರು, ನಮ್ಮ ತಾಯಂದ್ರು ಎದೆ ಮುಚ್ಕೊಂಡ್ರೆ ದಂಡ ಹಾಕ್ತಿದ್ರು. ಅದನ್ನು ತೆಗೆದ್ರು, ಸಮಾನತೆ ಮಾಡಿದ್ರು. ಬಡವರನ್ನ, ದಲಿತರನ್ನ ಭೂಮಿವಂತರನ್ನಾಗಿ ಮಾಡೋದು, ಭೂಮಿ ಹಂಚಿದ್ರು, ಸರ್ಕಾರಿ ಭೂಮಿಯನ್ನ ಸಮಾನತೆ ತಂದ್ರು. ಕನ್ನಂಬಾಡಿ ಅಣೆಕಟ್ಟಿಗೆ ಅಡಿಪಾಯ ಹಾಕಿದ್ರು, ಸಾಕಷ್ಟು ಅಭಿವೃದ್ಧಿ ಮಾಡಿದ್ರು. ಅವಾಗ ಜಾತಿನೇ ಇರಲಿಲ್ಲ, ಒಬ್ಬ ಅರಸ ಅವರು ಅಷ್ಟೇ. ಅವ್ರು ಹೋರಾಟ ಮಾಡಿದ್ದು ತನ್ನ ರಾಜ್ಯಕ್ಕಾಗಿ, ತನ್ನ ಒಂದು ಆಡಳಿತಕ್ಕಾಗಿ ಇನ್ನೊಂದು ರಾಜ್ಯಕ್ಕೆ ಹೋರಾಟ ಮಾಡಿರ್ತಾರೆ ಅವರು. ಯಾರು ಒಳಸಂಚು ಮಾಡಿರ್ತಾರೆ ಅಂಥವ್ರಿಗೆ ಸದೆ ಬಡಿದಿರ್ತಾರೆ ಅವರು. ಅದನ್ನ ಮುಸ್ಲಿಮರಿಗೆ ಹೊಡೆದ್ರು, ಎಪ್ಪತ್ತು ಸಾವಿರ ಹೊಡೆದ್ರು, ಎಪ್ಪತ್ತು ಸಾವಿರ ಜನಸಂಖ್ಯೆನೇ ಇಲ್ಲ, ಅದನ್ನು ಸುಳ್ಳು ಹೇಳ್ತಾ ಇದ್ದಾರೆ ನೀವು. ಔರಂಗಜೇಬರ ಬಗ್ಗೆ ಆರ್ ಎಸ್ ಎಸ್ ದವರು ಸುಳ್ಳು ಇತಿಹಾಸವನ್ನು ಬರೆದಿದ್ದಾರೆ. ನೈಜ ಇತಿಹಾಸ ಓದಿದ್ರೆ ಗೊತ್ತಾಗ್ತದೆ ಔರಂಗಾಬಾದನ ಔರಂಗಜೇಬದವರ ವೃತ್ತಾಂತ, ಔರಂಗಜೇಬ ಆಡಳಿತ ಯಾವ ತರ ಇತ್ತು ಅನ್ನೋದು ಒಂದು ಉದಾಹರಣೆ ಹೇಳ್ತೀನಿ ನಾನು ನಿಮ್ಗೆ. ನಿಮ್ಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಒಂದ್ಸಲ ಬ್ರಿಟಿಷ್ ಅಧಿಕಾರಿ ಬರ್ತಾರ, ಅವ್ರ ರಾಷ್ಟ್ರ ಅವ್ರ ರಾಜ್ಯಕ್ಕೆ, ಅವ್ರ ಅರಮನೆಗೆ ಬರ್ತಾರ, ಅವ್ರು ಅತಿಥಿಯಾಗಿ ಬರ್ತಾರ. ಅವ್ರು ಅವ್ರ ಜೊತೆ ರಾಜತಾಂತ್ರಿಕ ವಿಷಯಗಳು ಚರ್ಚೆ ಆಗ್ತವೆ. ಊಟದ ಸಮಯ ಆಗ್ತದೆ. ಊಟದ ಸಮಯ ಆದ ಬಳಿಕ ಟಿಪ್ಪು ಸುಲ್ತಾನ್ ಹೇಳ ಏನ್ ಹೇಳ್ತಾರೆ ಅಧಿಕಾರಿಗೆ, ನೀವು ಇಲ್ಲಿ ಡೈನಿಂಗ್ ಹಾಲ್ದಲ್ಲಿ ಕೂತು ಆರಾಮಾಗಿ ಊಟ ಮಾಡಿ, ನಾ ಬೇರೆ ಊಟ ಮಾಡ್ತೀನಿ. ಅವ್ನು ಕೇಳ ಅವ್ನು ಕೇಳ್ತಾನೆ ಅಧಿಕಾರಿ, ನಾನ್ಯಾಕೆ ಬೇರೆ ಮಾಡೋಕು, ನೀವ್ಯಾಕೆ ಬೇರೆ ಮಾಡೋಕು? ಇಲ್ಲ, ನಾನು ಊಟ ಮಾಡಿದ್ದು ನೀವು ಮಾಡಲ್ಲ, ಅದಕ್ಕೆ ನೀವು ಮಾಡ್ರಿ ಒಳ್ಳೆ ಊಟ ಕೊಡಿ. ಇಲ್ಲ, ನಾನು ನೀವೇನ್ ಮಾಡ್ತೀರಿ ಅದೇ ಮಾಡ್ತೀನಿ, ನೀವು ಮಾಡೋದು ಬಿಟ್ಟು ನಾನ್ಯಾಕೆ ಬೇರೆ ಮಾಡೋದು ಅಂತ ಕೇಳ್ತಾನೆ. ಅವಾಗ ಕರ್ಕೊಂಡು ಹೋಗಿ ಕುಡಿಸ್ತಾರೆ. ಭಾಳ ಸಾದಾ ಊಟ ಇರ್ತದೆ, ಬ್ಯಾಳಿ ರೊಟ್ಟಿ ಅಂತ. ಯಾಕಂತ ಕೇಳ್ತಾನೆ, ಅಲ್ಲಿ ಮೃಷ್ಟಾನ್ನ ಭೋಜನ ಬಿಟ್ಟು ಇದ್ಯಾಕೆ? ಅವ್ರೇನ್ ಹೇಳ್ತಾರಂದ್ರ, ನಾನು ನನ್ನ ಖಜಾನೆ ದುಡ್ಡಿನಿಂದ ನನ್ನ ಮನೆ ನಡೆಸುವುದಿಲ್ಲ, ನಾನು ನನ್ನ ಹೆಂಡತಿ ಬುಕ್ಗಳ ಭಾಷಾಂತರ ಮಾಡಿ ಕೆಲವು ಉದ್ಯೋಗ ಮಾಡಿ ಆ ಹಣದಿಂದ ನನ್ನ ಮನೆ ನಡೆಸ್ತೀನೋ ಅದರೊಳಗೆ ಉಪಜೀವನ ಮಾಡ್ತೀವಿ ಅಂತ ಹೇಳ್ತಾರೆ. ಇಂಥ ಒಬ್ಬ ಪ್ರಾಮಾಣಿಕ ಒಬ್ಬ ನಿಷ್ಠುರ ಆಡಳಿತಗಾರ, ಒಳ್ಳೆ ಆಡಳಿತಗಾರನ ಅನ್ನ ಇತಿಹಾಸ ಆರ್ ಎಸ್ ಎಸ್ ದವರು ಅದನ್ನು ಸುಳ್ಳು ಬರೆದು ಈ ಪರಿಸ್ಥಿತಿ ತಂದಿದ್ದಾರೆ. ಔರಂಗಜೇಬನ ಹೆಸರು ತಗೊಂಡ್ರೆ ಏ ಪಾಪಿಷ್ಟ, ಯಾರು ಪಾಪಿಷ್ಟ ಏನು ಅನ್ನೋದು ಇತಿಹಾಸಗಳು, ನೈಜ ಇತಿಹಾಸ ಓದ್ಬೇಕು. ಬಸನಗೌಡರಿಗೆ ಕೊನೆಯದಾಗಿ ನಾವೊಂದು ಸಲಹೆ ಕೊಡೋದು ಏನಂದ್ರೆ, ಕಾಲ ಎಲ್ಲದಕ್ಕೊಂದು ಕಾಲ ಇದೆ. ಬಸನಗೌಡರು ಮುಕ್ತಾಯ ಆಗ್ತದೆ, ಬಸನಗೌಡರು ರಾಜಕೀಯ ಆ ಟೈಮ್ ಬರ್ತಾ ಇದೆ. ಈ ಸಲ ನಾವು ಅವರಿಗೆ ಮುಕ್ತಾಯ ಮಾಡಿ ತೋರಿಸ್ತೀವಿ. ಅದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಓಪನ್ ಆಗಿ. ನೀವು ಮೋಸ ಮಾಡಿ, ಮೋಸದ ರಾಜಕೀಯ ಮಾಡಿ, ಮೋಸದ ಮತಗಳು ಮಾಡಿ, ಏನೇನೋ ಮಾಡಿ, ಒಟ್ಟು ಗೋಲ್ಮಾಲ್ ಮಾಡಿ ನೀವು ಆರಿಸಿ ಬಂದಿರಿ ಈ ಸಲ. ನೀವು ಯಾರ ಜೊತೆ ಚಲೋ ಇದ್ದೀರಿ? ನಿಮ್ಮ ಪಕ್ಷದವ್ರ ಜೊತೆ ಚಲೋ ಇದ್ದೀರಾ? ನಿಮ್ಮ ಪಕ್ಷದವ್ರು ನಿಮ್ಗೆ ಪ್ರೇಮ ಮಾಡ್ತಾರಾ? ನಿಮಗೆ ಪಕ್ಷದ ಬಗ್ಗೆನೇ ಅಭಿಮಾನ ಇಲ್ಲ, ವಿಶ್ವಾಸ ಇಲ್ಲ, ಇನ್ನು ದೇಶ ಪ್ರೇಮ ಬಗ್ಗೆ ಮಾತಾಡ್ತೀರಿ. ನಾಲ್ಗೆ ತೆಗೆದ ದೇಶ ಪ್ರೇಮ, ಮುಸ್ಲಿಮರು ದೇಶದ್ರೋಹಿಗಳು, ದೇಶದ್ರೋಹಿಗಳ ಬಳಿ ವ್ಯಾಪಾರ ಮಾಡಬೇಡಿ, ದೇಶದ್ರೋಹಿಗಳ ಬಳಿ ಅದು ಮಾಡಬೇಡಿ. ಕರೀರಿ ವ್ಯಾಪಾರಸ್ಥರು, ಕೇಳ್ರಿ.
ಅವ್ರು ಹೋಗ್ತಾರನ್ನ ಕೇಳ್ರಿ ನಿಮ್ಮ ಮಾತು. ವ್ಯಾಪಾರ ಮಾಡೋರು ನಿಮ್ಮ ಜನಾಂಗದವ್ರು ಇದಾರ, ಅವ್ರು ವ್ಯಾಪಾರ ಮಾಡೋರು, ಅವ್ರು ಇದು ಈ ಮಾತಿಗೆ ಹೋಗ್ತಾರನ್ನ ಕೇಳ್ರಿ. ಈ ಸಂದರ್ಭದಲ್ಲಿ ನಂದೊಂದು ಸಲಹೆ ಬಿಜಾಪುರ ನಗರದ ಹಿರಿಯರಿಗೆ, ಬುದ್ಧಿಜೀವಿಗಳಿಗೆ ಒಂದು ಸಲಹೆ ಏನಂದ್ರೆ, ಬಸನಗೌಡರು ಬಿಜಾಪುರದ ವಾತಾವರಣ ಕೆಡಿಸ್ತಾ ಇದ್ದಾರೆ, ನೀವು ಹಿಂಗೆ ಮಾಡಬೇಡ್ರಿ ಅಂತ ಹೇಳಿ ಬುದ್ಧಿಜೀವಿಗಳು ವಾರ್ನಿಂಗ್ ಮಾಡ್ಬೇಕು ಅವ್ರಿಗೆ. ಯಾಕಂದ್ರೆ ಎಲ್ಲರೂ ಮೌನ ತಾಳಿದ್ರು ನಾನೇ ಭಾಳ ಶಾಣೆ, ನಾನೇ ಭಾರಿ ಭಾರಿ ಅಂತ ತಿಳ್ಕೊತಾರು. ಬುದ್ಧಿಜೀವಿಗಳಿಗೆ ಮತ್ತು ಇಲ್ಲಿಯ ಶರಣರಿಗೆ, ಇಲ್ಲಿಯ ಜ್ಞಾನವಂತರಿಗೆ, ಶಿಕ್ಷಣವಂತರಿಗೆ ನನ್ನೊಂದು ವಿನಂತಿ ಏನಂದ್ರೆ, ಬಸನಗೌಡರಿಗೆ ನೀವೆಲ್ಲರೂ ಕೇಳಿ, ಎಲ್ಲರೂ ಹೋಗಿ ಕೇಳಬೇಕಿದು, ನೀವು ಯಾಕೆ ಈ ತರ ಮಾಡ್ದಪ್ಪ, ನಮ್ಮ ಆರೋಗ್ಯವನ್ನ, ಸ್ವಾಸ್ಥ್ಯವನ್ನ, ನಮ್ಮ ಇಲ್ಲಿ ವಾತಾವರಣ, ಸಾಮಾಜಿಕ ಆರೋಗ್ಯವನ್ನು ಯಾಕೆ ಕೆಡಿಸ್ತಿ, ಹಿಂಗ್ ಮಾಡಬೇಡ ಅಂತೇಳಿ ಹೇಳ್ಬೇಕು. ಆಮೇಲೆ ಇನ್ನೊಂದು ಹೇಳ್ಯಾರ ಅವ್ರು ಇತ್ತೀಚೆಗೆ, ಈಶ್ವರಪ್ಪನನ್ನು ಮುಖ್ಯಮಂತ್ರಿ ಮಾಡ್ತೇನೆ ಅಂತ. ಈಶ್ವರಪ್ಪಗೆ ಹೊರಗೆ ಹಾಕ್ಯಾರ ಬಿಜೆಪಿ ಅವರು. ನಿಮಗೂ ಒಂದು ಕಾಲದ ಹೊರಗೆ ಹಾಕಿದ್ರು. ನೀವು ಯಡಿಯೂರಪ್ಪರವ್ರ ಮುಂದೆ ಹೋಗಿ ಹತ್ತು ಕರೆದು ಕಾಲು ಬಿದ್ದು ಬಿಜೆಪಿಗೆ ಹೋಗಿ ಮತ್ತೆ ಶಾಸಕರಾಗಿರಿ ನೀವು. ಮರ್ತು ಬಿಟ್ಟಿದ್ರಲ್ಲ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಾಡ್ತೇನೆ. ಹಂಗಾರೆ ಯಡಿಯೂರಪ್ಪನವ್ರು ಎರಡೂವರೆ ಸಾವಿರ ರೂಪಾಯಿ ಕೊಟ್ಟಾರ ಅಂದಂಗೈತಲ್ಲ ಕೋಟಿ, ಎರಡೂವರೆ ಸಾವಿರ ರೂಪಾಯಿ ಕೋಟಿ ಕೊಡ್ತಾ ಇದ್ದಾರೆ ಯಡಿಯೂರಪ್ಪನವ್ರು ನಿಮಗೆ. ಅವ್ರು ಶಾಸಕ, ಅವರು ಶಾಸಕ ಸ್ಥಾನ ಹೋಗ್ಯದ, ಎಂ ಪಿ ನಿಂತಿದ್ರೆ ಅಲ್ಲಿ ಸೋತಾರ.
ಯಡಿಯೂರಪ್ಪ ಅಲ್ಲ, ಈಶ್ವರಪ್ಪ.
ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಂತ್ರಿ ಮಾಡಕ್ ಹೋದ್ರೆ ನೀವು ಈ ಸಲ, ಈಶ್ವರಪ್ಪನವರು ಮುಖ್ಯಮಂತ್ರಿ ಮಾಡಕ್ ಹೋದ್ರೆ ನೀವು ಈ ಸಲ ಶಾಸಕನೂ ಆಗೋದಿಲ್ಲ.
ಈಶ್ವರಪ್ಪ ಈಶ್ವರಪ್ಪ ತಪ್ಪು.
ಅವ್ರದಂತೂ ಕತಿ ಮುಗ್ದದ, ಈಗ ನಿಮ್ಮದು ಕತಿ ಮುಗೀತದ ಅವ್ರಿಗೆ ಮುಖ್ಯಮಂತ್ರಿ ಮಾಡಕ್ ಹೋದ್ರೆ.
ಕನ್ಫ್ಯೂಸ್ ಮಾಡಿಬಿಟ್ರಿ.
ನೀವು ಇಬ್ರು ಕೂಡ ಒಂದೇ ದೋಣಿ ಒಳಗೆ ಮುಳುಗ್ತೀರಿ ನೀವು. ನಾಲಿಗೆಗೆ ಮೆದುಳಿಗೆ ಲಿಂಕೆ ತಪ್ಪು ಹೋಗ್ಯದ ಬಸನಗೌಡ್ರಿಗೆ. ಒಂದು ಯಾವ್ದಾದ್ರು ಹುಚ್ಚರ ಆಸ್ಪತ್ರೆಗೆ ಸೇರಿಸ್ಬೇಕು ಅವ್ರಿಗೆ. ಭಾಳ ಮಂದಿ ಇರ್ತಾರ ನಮ್ಗೆ, ಏ ಹುಚ್ಚಿಳಿದ್ ಬಿಡ್ರಿ ಗೌಡ್ರಿಗೆ, ಏನು ಹೇಳ್ತೀರಿ ಗೌಡ್ರಿ, ಹೋಗಿ ಆಸ್ಪತ್ರೆ ಸೇರಿಸ್ರಿ.
ವಿರೋಧ ಪಕ್ಷದ ನಾಯಕ ಆಗಿರ್ಬೋದು ರಾಹುಲ್ ಗಾಂಧೀಜಿ ಅವ್ರ ಬಗ್ಗೆ. ಅವ್ರದ್ದು ಏನಂದ್ರೆ ಆರ್ ಎಸ್ ಎಸ್ ಒಂದು ವಾಟ್ಸಪ್ ಯೂನಿವರ್ಸಿಟಿ ಏನ್ ಸರ್ ಹೇಳಿದ್ರ ಹಂಗ.